ಹಾಯ್ ಹಲೋ ನಮಸ್ಕಾರ, Jaanu Kannada vlogsಗೆ ಸ್ವಾಗತ. ಇವತ್ತೊಂದು ರೆಸಿಪಿ ಮಾಡ್ತಾಯಿದ್ದೀನಿ, ಮೊಸಪ್ಪು ಸಾರು. ಇದಕ್ಕೆ ಏನೇನು ಇನ್ಗ್ರೀಡಿಯೆಂಟ್ಸ್ ಬೇಕಂತ ಹೇಳ್ತೀನಿ. ಮೊದಲಿಗೆ ತೊಗರಿ ಬೇಳೆನ ಎರಡು ಹಿಡಿಯಷ್ಟು ನೆನೆಸಿಟ್ಟಿದ್ದೀನಿ. ತೊಗರಿ ಬೇಳೆ ಜೊತೆಗೆ ಅವರೆಬೇಳೆ, ಆಮೇಲೆ ಇದು ಹೆಸ್ರು ಕಾಳು, ಹೆಸ್ರು ಬೇಳೆ, ಸ್ವಲ್ಪ ಐಟಮ್ಸು, ತೊಟ್ಟಣಿ ಕಾಳು ಅವೆಲ್ಲ ಕೂಡ ಹಾಕ್ಬೋದು. ಎರಡು ಟೊಮೊಟೊ ತೊಗೊಂಡಿದ್ದೀನಿ, ಎರಡು ಈರುಳ್ಳಿ ತೊಗೊಂಡಿದ್ದೀನಿ, ಮತ್ತು ಸ್ವಲ್ಪ ಕಾಯಿ ತೊಗೊಂಡಿದ್ದೀನಿ, ಒಂದು ಎರಡು ಗೆಡ್ಡೆಯಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಸ್ವಲ್ಪ ಕರ್ಬೇವಿನ ಸೊಪ್ಪು ಒಗ್ಗರಣೆಗಿದು, ಆಮೇಲೆ ಸ್ವಲ್ಪ ಜೀರಿಗೆ, ಸಾಂಬಾರು ಪುಡಿ. ಸಾಂಬಾರು ಪುಡಿ ಹಾಕಿ ಹಾಕಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಅರಿಶಿನ ಸ್ವಲ್ಪ ತೊಗೊಂಡಿದ್ದೀನಿ. ಇದು ಒಗ್ಗರಣೆಗೆ ಸಾಸಿವೆ, ಕರ್ಬೇವಿನ ಸೊಪ್ಪು, ಸ್ವಲ್ಪ ಒಂದು ಗೋಲಿ ಗಾತ್ರದಷ್ಟು ಹುಣ್ಸೆಹಣ್ಣು ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ನಾಲ್ಕರಿಂದ ಐದು ಹಸಿಮೆಣ್ಸಿನ್ಕಾಯಿ ಎತ್ತಿಟ್ಕೊಂಡಿದ್ದೀನಿ, ಸ್ವಲ್ಪ ಎಣ್ಣೆ ತೊಗೊಂಡಿದ್ದೀನಿ, ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡಿದ್ದೀನಿ. ಸೊಪ್ಪಲ್ಲಿ ಸಬ್ಬಸಿಗೆ ಸೊಪ್ಪು ಸ್ವಲ್ಪ ತೊಗೊಂಡಿದ್ದೀನಿ. ಹೀರೆ ಸೊಪ್ಪು ಅಂತಾರೆ ಅದು, ಇಲ್ಲ ಬಾಯಿ ಬಚ್ಚಲೆ ಸೊಪ್ಪು, ಇಲ್ಲ ದಂಟು, ಆಮೇಲೆ ಮೆಂತ್ಯ ಸೊಪ್ಪು, ಇದೆಲ್ಲ ಹಾಕ್ಬೋದು. ಪಾಲಕ ಸೊಪ್ಪು ಕೂಡ ಹಾಕೋಬೋದು. ಪಾಲಕ ಸೊಪ್ಪು ಸಿಗಲಿಲ್ಲ ಸ್ವಲ್ಪ, ಅದ್ರ ಬದಲು ಹೀರೆ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು, ಆಮೇಲೆ ಸಬ್ಬಸಿಗೆ ಸೊಪ್ಪು ಸ್ವಲ್ಪ ತೊಗೊಂಡಿದ್ದೀನಿ. ಮೊದಲಿಗೆ ಒಂದು ಕುಕ್ಕರ್ ಇಟ್ಟು ಅದರಲ್ಲಿ ಸ್ವಲ್ಪ ಬೇಳೆ ನೆನೆಸಿರ್ತೀವಲ್ಲ, ಬೇಳೆ ಹಾಕಬೇಕು. ಬೇಳೆ ನೆನೆಸಿ ಕೂಡ ಮಾಡ್ಬೋದು, ಇಲ್ಲಾಂದರೆ ಡೈರೆಕ್ಟಾಗಿ ಕುಕ್ಕರಿಗೆ ಹಾಕಿ ಕುಕ್ಕರಿಗೂ ಕೂಡ ಹಾಕ್ಬೋದು. ಬೆರಕೆ ಕಾಳು ಕೂಡ ಹಾಕಿದ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ ಸಾರು. ಇವಾಗ ಸೊಪ್ಪನ್ನೆಲ್ಲ ಕ್ಲೀನಾಗಿ ವಾಶ್ ಮಾಡಿ, ಮಣ್ಣೆಲ್ಲ ಇರುತ್ತೆ, ಕ್ಲೀನಾಗೆಲ್ಲ ವಾಶ್ ಮಾಡಿ ಒಂದು ಅದ್ರ ಅದಕ್ಕೆ ಒಂದೆರಡು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ಎರಡೇ ಎರಡು ಟೊಮೊಟೊ. ಎರಡು ಟೊಮೊಟೊ ಅಂದರೆ ಹಂಗೆ ಸ್ವಲ್ಪ ಇನ್ನೂ ಸ್ವಲ್ಪ ಕೆಲವ್ರು ಜನ ಏನು ಏನು ಮಾಡ್ತಾರೆ ಅಂದರೆ ಫುಲ್ಲು ಪೇಸ್ಟ್ ಹಂಗೆ ರುಬ್ಬಿ ಇದು ಮಾಡ್ತಾರೆ. ಒಬ್ರೊಬ್ಬರು ಸ್ವಲ್ಪ ತರ್ತರಿಯಾಗಿದ್ದರೆ ನೆಂಚಿಗೆ ಚೆನ್ನಾಗಿ ಸಿಗತ್ತೆ ಅಂತ ಇದು ಮಾಡ್ತಾರೆ. ಒಂದೇ ಒಂದು ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಒಂದು ಗೆಡ್ಡೆ ಈರುಳ್ಳಿ, ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ನಾಲ್ಕು ಬೆಳ್ಳುಳ್ಳಿ ಎಸಳು, ಸ್ವಲ್ಪ ಒಂದೆರಡು ಟೊಮೊಟೊ ಅಡ್ಡಡ್ಡ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದು ಒಂದು ಎರಡು ವಿಷಲ್ ಒಡಿ ಹೊಡಿಲಿ. ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಎರಡು ವಿಷಲ್ ಹೊಡೆಸ್ತೀನಿ. ಎರಡು ವಿಷಲ್ ಆಗಿದೆ. ಎರಡು ವಿಷಲ್ ಅಷ್ಟೇ ಕೂಗಿಸ್ಬೇಕು. ಅಂದರೆ ಫುಲ್ ಫುಲ್ಲು ಸ್ಮ್ಯಾಶಾಗಿ ಬೇಯಬೇಕಂದ್ರೆ ಇನ್ನೂ ಒಂದು ವಿಷಲ್ ಎಕ್ಸ್ಟ್ರಾ ಹೊಡೆಸ್ಬೋದು, ನಮಗೆ ಸಾಕು. ಇದನ್ನೆಲ್ಲ ಒಂದು ಒಂದು ತಟ್ಟೆಗೆ ಆರಾಕ್ಕೊತೀವಿ. ಸ್ವಲ್ಪ ಬೇಳೆ ಮಾತ್ರ ಉಳಿಸ್ಕೊತೀವಿ, ಯಾಕಂದರೆ ನೆಂಚಿಗೆಗೂ ಕೂಡ ಸಿಗಬೇಕಲ್ಲ ಅದಕ್ಕೆ. ಇದೆಲ್ಲ ಫುಲ್ಲು ನುಣ್ಣಗೆ ಆರಲಿ, ಸ್ವಲ್ಪ ತಣ್ಣಗೆ ಆರಲಿ. ಆರಾದಮೇಲೆ ಫುಲ್ಲು ಮಿಕ್ಸಿ ಜಾರಿಗೆ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಮಿಕ್ಸಿ ಜಾರಿಗೆ ಸ್ವಲ್ಪ ಕಾಯಿ, ಸಾಂಬಾರು ಪುಡಿ, ಮತ್ತು ಅದು ತಣ್ಣಗಾಗೋಕ್ಕೆ ಎತ್ತಿಟ್ಟಿದ್ವಲ್ಲ ಸೊಪ್ಪು, ಅದು ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಉಳಿಸ್ತೀನಿ. ಇದು ಫುಲ್ಲು ಸ್ಮೂತಾಗಿ ಪೇಸ್ಟಾಗಿ ರುಬ್ಕೊಂಬರ್ತೀನಿ. ಪೇಸ್ಟಾಗಿ ರುಬ್ಬಾದ್ಮೇಲೆ ಸ್ವಲ್ಪ ಮಿಕ್ಕಿರತ್ತಲ್ವ ಸೊಪ್ಪು, ಟೊಮೊಟೆ ಹಣ್ಣು, ಈರುಳ್ಳಿ, ಅದನ್ನು ಇವಾಗ ಹಾಕ್ಕೊಂಡು ಇನ್ನೂ ಸ್ವಲ್ಪ ಗ್ರೈಂಡ್ ಮಾಡಬೇಕು.
ಏನು ಏನಕ್ಕೆ ಎರಡೆರಡು ಸಲ ರುಬ್ಕೊಳ್ಳೋದು ಅಂದರೆ, ಒಂದೇ ಸಲ ಹಾಕ್ಬಿಟ್ರೆ ಫುಲ್ಲು ಜಾಸ್ತಿ ಆಗಿಬಿಡುತ್ತೆ ಲೋಡಿಂಗು. ಅದಕ್ಕೋಸ್ಕರ ಎರಡೆರಡು ರೌಂಡ್ ಹಾಕಿ ತಿರುಗಿಸ್ತಾ ಇದ್ದೀನಿ. ಇದಾದಮೇಲೆ ಫುಲ್ ಒಂದು ಸ್ವಲ್ಪ ಬೇಳೆ ಉಳಿಸಿದ್ವಲ್ಲ, ಅದಕ್ಕೆ ಹಾಕ್ಬೇಕು ಇದನ್ನು. ಆವಾಗ ಇದಕ್ಕೆ ಸ್ವಲ್ಪ ನೀರು ನೀರು ಆ್ಯಡ್ ಮಾಡಬೇಕು. ನೀರು ಆ್ಯಡ್ ಮಾಡಿ ಫುಲ್ಲು ಮಿಕ್ಸ್ ಮಾಡಿ ಇದಕ್ಕೆ ಒಗ್ಗರಣೆ ಹಾಕಬೇಕು. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಉಪ್ಪು ರುಚಿಗೆ ನೋಡ್ಕೊಂಡು ಹಾಕೊಳ್ಳಿ, ಜಾಸ್ತಿ ಆಗಿಬಿಟ್ರೆ ತಿನ್ನೋಕ್ಕೆ ಟೇಸ್ಟಿಯಾಗಿ ಸಿಗೋಲ್ಲ. ಆಮೇಲೆ ನೆಕ್ಸ್ಟು ಒಂದು ಇದು ಫುಲ್ಲು ಕುದೀತಾ ಇದೆ. ಅಷ್ಟರಲ್ಲೇ ಬಾಣಲಿ ಒಂದು ಬಾಣಲಿ ತೊಗೊಳ್ತೀನಿ. ಒಂದು ಒಂದು ಬಾಣಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಒಂದು ಸ್ವಲ್ಪ ಸಾಸಿವೆ, ಒಂದು ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಸ್ವಲ್ಪ ಈರುಳ್ಳಿ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ. ಸೊ ಇದು ಫುಲ್ಲು ಸ್ಮ್ಯಾಶಾಗಿ ಬೇಯಬೇಕು, ಸ್ಮ್ಯಾಶ್ ಆಗಬೇಕು, ಒಂಥರ ಬ್ರೌನ್ ಕಲರ್ ಬಂದ್ರೇ ಟೇಸ್ಟಿಯಾಗಿರೋದು. ಇದೆಲ್ಲ ಫುಲ್ಲು ಸ್ವಲ್ಪ ಸ್ಮೂತಾಗಿ ನುಣ್ಣಗೆ ಬೇಯಲಿ. ಇದಾದಮೇಲೆ ಇದು ಕುದೀತಾ ಇರುತ್ತಲ್ಲ ಮೊಸಪ್ಪು ಸಾರಿಗೆ, ಮೊಸಪ್ಪಿಗೆ ಹಾಕಿ ಹಾಕಿ ಊರಾಡಬೇಕು. ಒಗ್ಗರಣೆ ಅದೇ ಬಾಣಲಿಗೆ ಸ್ವಲ್ಪ ಸಾರು ಹಾಕ್ಕೊಂಡು ಹಾಕಬೇಕು, ಯಾಕಂದರೆ ಎಣ್ಣೆ ಎಲ್ಲ ವೇಸ್ಟ್ ಆಗಬಾರ್ದಲ್ಲ, ಸಾಸಿವೆ ಎಲ್ಲ ಇರುತ್ತೆ. ಲೋ ಲೋ ಫ್ಲೇಮಲ್ಲೇ ಚೆನ್ನಾಗಿ ಕುದಿಸ್ಬೇಕು. ಕುದಿಸಾದ್ಮೇಲೆ ಈ ಥರ ಈ ಥರ ಬರುತ್ತೆ. ಒಬ್ರೊಬ್ರಿಗೆ ಕೆಲವೊಬ್ರಿಗೆ ಏನಂತ ಸ್ವಲ್ಪ ಹಂಗೆ ತರ್ತರಿಯಾಗಿದ್ದರೆ ಚೆಂದ, ಇಲ್ಲ ಒಬ್ರೊಬ್ಬರಿಗೆ ಈ ಥರ ನುಣ್ಣಗೆ ಇದ್ರೇ ಚೆಂದ. ಇವತ್ತಿನ ವೀಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.